ಏನು ಅಂದ್ರೆ ಕೊನೆಯವರೆಗೂ ಜೊತೆಯಾಗಿ ಇರ್ತೀನಿ ಅಂತ ಮಾತು ಕೊಟ್ಟು ಸಪ್ತಪದಿ ತುಳಿದ ನೀವು ನನ್ನನ್ನ ಬಿಟ್ಟು ಹೋಗಿ ಬಿಟ್ರಲ್ರಿ, ಹೋಗಿ ಬಿಡ್ತೀರಾ? ನೀವಿಲ್ಲದ ಬಾಳು ಅಮಾವಾಸ್ಯೆಯ ಕತ್ತಲಾಗಿದೆ ರೀ. ನಿಮ್ಮನ್ನ ಬಿಟ್ಟು ಬದುಕುವ ಶಕ್ತಿ ನನಗೆ ಇಲ್ಲ ರೀ, ನನಗೆ ಇಲ್ಲ. ನಾನು ನಿಮ್ಮ ಹತ್ರ ಬಂದು ಬಿಡ್ತೀನಿ ರೀ, ನಿಮ್ಮ ಹತ್ರ.
ಗಂಗಾ, ಹೇ ಗಂಗಾ.
ಏನು ಅಂದ್ರೆ ಬಂದು ಬಿಟ್ರ?
ಹೌದು, ನಾನೇ ಬಂದಿದ್ದೀನಿ. ಏನು ಯೋಚನೆ ಮಾಡ್ತಾ ಇದೀಯ ನೀನು? ನೀನು ನನ್ನ ಹತ್ರ ಬರ್ತೀಯಾ? ಏನ್ ಗಂಗಾ, ನಿನಗೆ ಜವಾಬ್ದಾರಿ ಎಷ್ಟಿದೆ ಯೋಚನೆ ಮಾಡು. ನೀನ್ ನನ್ನ ಹತ್ರ ಬಂದ್ರೆ ನಮ್ಮ ಗೋಪಿನ ನೋಡ್ಕೊಳ್ಳೋರು ಯಾರು? ಯೋಚನೆ ಮಾಡು. ಅವನಿನ್ನು ಜಗತ್ತನ್ನೇ ನೋಡದೇ ಇರುವಂತಹ ಹಸುಗೂಸು, ಪಾಪ ಅವನಿಗೇನು ಗೊತ್ತಿಲ್ಲ. ನೀನೇ ಅವನಿಗೆ ತಂದೆ ತಾಯಿ ಅಣ್ಣ ಅತ್ತಿಗೆ ಎಲ್ಲ ಆಗಿ ನೀನ್ ನಿನ್ ಜವಾಬ್ದಾರಿ ನಿಭಾಯಿಸ್ಬೇಕು. ಗೋಪಿನ ನೋಡ್ಕೋಬೇಕು ನೀನು. ಆದ್ರೆ ನಿನ್ ಮೇಲೆ ಈ ಜವಾಬ್ದಾರಿ ಹೊರಿಸಿ ನಾನು ನಿನ್ನೊಬ್ಬಳನ್ನ ಬಿಟ್ಟು ಹೋಗಿದ್ದೀನಿ. ಕ್ಷಮಿಸ್ಬಿಡು ಗಂಗಾ, ಕ್ಷಮಿಸ್ಬಿಡು.
ಏನು ಅಂದ್ರೆ ನನಗೆ ಈಗ ಉಳಿದಿರುವುದು ಈ ಕಣ್ಣೀರು ಮಾತ್ರ ರೀ, ಕಣ್ಣೀರು ಮಾತ್ರ. ನಾನೇನು ನಾನೇನು ಸಮಾಧಾನ ಮಾಡಿಕೊಳ್ತೀನ್ರಿ. ಆದ್ರೆ ಗೋಪಿ ಬಂದು ಅಣ್ಣ ಎಲ್ಲಿ ಅಂತ ಕೇಳಿದರೆ ನಾನು ಏನಂತ ಹೇಳಿರಿ, ಏನಂತ ಹೇಳಲಿ?
ನಿಜ ಗಂಗಾ, ನಿನ್ನ ಸಮಸ್ಯೆ ನಿಜ. ನೀನೊಂದು ಕೆಲಸ ಮಾಡು. ನಿಮ್ಮ ಅಣ್ಣ ನಮ್ಮನ್ನ ಬಿಟ್ಟು ಎಲ್ಲೂ ದೂರ ಹೋಗಿಲ್ಲ, ಈ ಮನೆಯಲ್ಲೇ ಇದ್ದಾರೆ, ಈ ಮನೆಯಲ್ಲಿರುವ ಎಲ್ಲ ವಸ್ತುಗಳು ಇದ್ದಾರೆ ಅಂತ ಗೋಪಿಯನ್ನ ಸಮಾಧಾನ ಮಾಡು. ಅವನನ್ನ ಚೆನ್ನಾಗಿ ಓದಿಸು, ಅವನಿಗೆ ಒಳ್ಳೆ ಕೆಲಸ ಸಿಗುವಾಗೆ ಮಾಡು.
ಆಯ್ತ್ರಿ
ಅವನನ್ನ ಒಬ್ಬ ನಿಷ್ಠಾವಂತ ನ್ಯಾಯವಂತ ವ್ಯಕ್ತಿಯಾಗಿ ಬಾಳುವಂತೆ ಮಾಡು.
ಆಯ್ತ್ರಿ, ನೀವು ಹೇಳಿದ ಹಾಗೆ ಮಾಡ್ತೀನಿ. ಆದ್ರೆ ಆದರೆ ನನ್ನದೊಂದು ಮಾತನ್ನ ನಡೆಸಿಕೊಡಿ ಅಂದ್ರೆ.
ಹೇಳು.
ನನಗೆ ಇಲ್ಲಿ ಇರಬಾರದು ಅಂತ ಅನಿಸಿದಾಗ ನಾನು ನಾನು ನಿಮ್ಮ ಹತ್ರ ಬಂದು ಬಿಡ್ತೀನಿ ರೀ, ನಿಮ್ಮ ಹತ್ರ ಬಂದು ಬಿಡ್ತೀನಿ.
ಸರಿ, ಅದಕ್ಕೂ ಕಾಲ ಕೂಡಿ ಬರ್ಬೇಕಲ್ಲ. ನಿನ್ನ ಜವಾಬ್ದಾರಿಗಳೇನಿವೆ ಅದನ್ನೆಲ್ಲ ನೀನು ನಿಭಾಯಿಸ್ಬೇಕಲ್ಲ. ನಿನಗೆ ಹಾಗೆ ಅನಿಸಿದಾಗ ನಿನ್ನ ಜವಾಬ್ದಾರಿ ಮುಗಿದ ಮೇಲೆ ಹಾಗೆ ಮಾಡುವೆ ಅಂತೆ. ನಾನಿರುವ ಲೋಕಕ್ಕೆ ಬಂದ್ಬಿಡು. ಆದ್ರೆ ಅಷ್ಟರೊಳಗೆ ಒಳ್ಳೆ ಹುಡುಗಿ ನೋಡಿ ಗೋಪಿಗೆ ಒಂದು ಮದುವೆ ಮಾಡು. ಅವನನ್ನು ಚೆನ್ನಾಗಿ ನೋಡ್ಕೊ, ಅವನನ್ನು ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ನೋಡ್ಕೊ.
ರೇ ರೇ ರೇ.
ಹೋಗಿ ಬಿಟ್ಟಿರಾ? ಯಾಕೆ ಅಂತ ಕೇಳುವ ಮೊದಲೇ ನನ್ನನ್ನ ಬಿಟ್ಟು ಹೋಗಿ ಬಿಟ್ಟಿರ. ಗೋಪಿ ಬಂದು ನನ್ನ ಅಣ್ಣ ಎಲ್ಲಿ ಅಂತ ಕೇಳಿದರೆ ನಾನು ಯಾರನ್ನ ತೋರಿಸ್ಲಿ, ಯಾರನ್ನ ತೋರಿಸಲಿ?
ಅಯ್ಯೋ ಪಾಪ, ನನ್ನ ಅತ್ತಿಗೆ ಏನ್ ವಿಚಾರ ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ. ನಾನು ಬರೋದು ಅವಳಿಗೆ ಹೇಳಿದಾರ ಇಲ್ಲ ಅಂತ ನನಗೆ ಅನುಮಾನ ಬರ್ತಾ ಇದೆ. ಏನೇ ಆಗ್ಲಿ, ಮೊದಲು ನಾನ್ ದುಡಿದ ಹಣದಲ್ಲಿ ಅತ್ತಿಗೆಗೆ ತಾಳಿ ತಂದಿದ್ದೀನಿ, ಅಣ್ಣ ಹೇಳಿದ ಹಾಗೆ ಸ್ವೀಟ್ ಅನ್ನು ತಂದಿದ್ದೀನಿ. ಮೊದಲು ಅತ್ತಿಗೆಗೆ ಈ ತಾಳಿಯನ್ನ ಕೊಡ್ಬೇಕು, ಆಮೇಲೆ ಈ ಸ್ವೀಟು. ಅಣ್ಣನ ಜೊತೆ ನೋಡಿ ಹಬ್ಬ ಆಚರಿಸೋದ ಹಾಗೆ ಆಚರಿಸ್ಕೋಬೇಕು. ಅತ್ತಿಗೆ, ಅತ್ತಿಗೆ ಇಲ್ಲಿ ನೋಡಿ, ನಾನು ಏನ್ ತಂದಿದ್ದೀನಿ ನೋಡಿ ನೋಡಿ ಅತ್ತಿಗೆ. ಅಣ್ಣ ಹೇಳಿದ ಹಾಗೆ ತಾಳಿ ತಂದಿದ್ದೀನಿ, ಸ್ವೀಟ್ ತಂದಿದ್ದೀನಿ. ತೆಗೆದುಕೊಳ್ಳಿ ಅತ್ತಿಗೆ.
ನಿಮ್ಮ ಅಣ್ಣ ದೂರವಾದ ಮೇಲೆ ಈ ಕೊರಳಿಗೂ ಆ ತಾಳಿಗೂ ಸಂಬಂಧನೇ ದೂರ.
ಏನ್ ಹೇಳ್ತಾ ಇದ್ದೀರಾ ಅತ್ತಿಗೆ? ಏನಾಯ್ತು ನನ್ನ ಅಣ್ಣನಿಗೆ? ಏನಾಯ್ತು ಅತ್ತಿಗೆ?
ವಿಧಿಯ ಕೈ ಸಿಕ್ಕು ಕೊಲೆಯಾಗಿ ಹೋದನಪ್ಪ.
ನಾನಿದೇನನ್ನ ನೋಡ್ತಾ ಇದ್ದೀನಿ ಅತ್ತಿಗೆ, ಏನನ್ನು ನೋಡ್ತಾ ಇದ್ದೀನಿ ಈ ಪಾಪದ ಕಣ್ಣುಗಳಿಂದ? ಅಣ್ಣ, ನಿನ್ನ ತಮ್ಮನ ಬಾಳು ಹೊಸದಾಗುವ ಮೊದಲೇ ನೀವು ಕಣ್ಣು ಮುಚ್ಕೊಂಡು ಹೋಗ್ಬಿಟ್ರ? ಅಣ್ಣ, ಇಲ್ಲ, ನಾನು ಬದುಕಿರ್ಬಾರ್ದು, ನಾನು ಅಣ್ಣನ ಜೊತೆ.
ಗೋಪಿ, ಅಳಬೇಡಪ್ಪ ನನ್ನ ಕಂದ, ನೀನು ಕಣ್ಣೀರು ಹಾಕಬೇಡಪ್ಪ. ನಿನ್ನ ಸ್ಥಿತಿ ನೋಡುವ ಶಕ್ತಿ ನನ್ನಲ್ಲಿ ಇಲ್ಲಪ್ಪ, ನಿನ್ನನ್ನು ಕಣ್ಣಿಡುವ ಶಕ್ತಿ ನನ್ನಲ್ಲಿ ಇಲ್ಲಪ್ಪ. ಸಮಾಧಾನ ಮಾಡಿಕೋ ಗೋಪಿ, ಸಮಾಧಾನ ಮಾಡಿಕೋ. ಏಕೆಂದರೆ ಆ ದೈವ ಮತ್ತೊಂದು ಬಗೆಯುತ್ತದೆ. ನಮ್ಮ ಹಣೆ ಬರಹದಲ್ಲಿ ಏನು ಬರೆದಿದೆಯೋ ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಗೋಪಿ. ನಾನು ಪಡೆದು ಕೊಂಡು ಬಂದಿರುವುದೇ ಇಷ್ಟಪ್ಪ.
ಅತ್ತಿಗೆ, ನಾನು ಏನಂತ ಸಮಾಧಾನ ಮಾಡ್ಕೊಳ್ಳಿ ಹೇಳಿ? ಚಿಕ್ಕವನಿರ್ಬೇಕಾದ್ರೇನೆ ತಂದೆ ತಾಯಿಗಳನ್ನ ಕಳ್ಕೊಂಡೆ. ತಂದೆ ತಾಯಿಯ ಸ್ಥಾನದಲ್ಲಿ ಅಣ್ಣ ನೀವು ನನ್ನನ್ನು ಜೋಪಾನ ಮಾಡಿದ್ರಿ. ಈಗ ಚಿನ್ನದಂತಿದ್ದ ನನ್ನ ಅಣ್ಣನನ್ನ ಕಳ್ಕೊಂಡೆ. ಹೀಗಿರ್ಬೇಕಾದ್ರೆ ನಾನು ಹೇಗೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ? ನಿಮ್ಮ ಪಾಲಿಗೆ ನಾನೇ ಮುಳ್ಳಾಗ್ಬಿಟ್ಟೆ, ಅತ್ತಿಗೆ, ನಾನೇ ಮುಳ್ಳಾಗ್ಬಿಟ್ಟೆ.
ಗೋಪಿ, ಏನು ಹೇಳ್ತಾ ಇದೀಯಪ್ಪ, ಏನು ಹೇಳ್ತಾ ಇದೀಯ?
ಅರ್ಥ ಮಾಡ್ಕೊಳ್ಳಿ ಅತ್ತಿಗೆ. ಎಲ್ಲಿ ಅನಾಥನಾದ ನನಗೆ ಪ್ರೀತಿ ಕಡಿಮೆಯಾಗುತ್ತೋ ಅಂತ ನೀವು ಮಕ್ಕಳಿಗೆ ಜನ್ಮ ಕೊಡದೆ ನೀವು ಅವತ್ತು ವಿಧವೆ ಪಂಜೆಯಾದ್ರಿ. ಆದ್ರೆ ನನ್ನ ವಿದ್ಯಾಭ್ಯಾಸ ನಿಲ್ಬಾರ್ದು ಅಂತ ಕೊಳಲಲ್ಲಿರುವ ಮಾಂಗಲ್ಯನ ಕಿತ್ತುಕೊಟ್ಟು ಇವತ್ತು ವಿಧವೆ ಆದ್ರಲ್ಲ ಅತ್ತಿಗೆ. ಇದಕ್ಕೆಲ್ಲ ಯಾಕೆ ಕಾರಣ ಹೇಳಿ? ನಾನು ಈ ಪಾಪಿ ಗೋಪಿ ತಾನೆ. ನನ್ನಂತವನು ಬದುಕಿದ್ದು ಏನ್ ಪ್ರಯೋಜನ ಅತ್ತಿಗೆ? ನಾನು ಸಾಯ್ಬೇಕು ಅತ್ತಿಗೆ, ನಾನು ಸಾಯ್ಬೇಕು.
ಗೋಪಿ, ಗೋಪಿ, ನೀನು ಸತ್ತು ಹೋದರೆ ಸಮಸ್ಯೆ ಬಗೆಹರಿಯುತ್ತೇನಪ್ಪ? ನೀನು ಸತ್ತು ಹೋದರೆ ನಾನು ಖಂಡಿತ ಬದುಕಿರಲ್ಲ ಗೋಪಿ, ಖಂಡಿತ ಬದುಕಿರಲ್ಲ. ನಿಮ್ಮ ಅಣ್ಣ ಸತ್ತು ಹೋಗಿ ನಾನು ಈಗ ಅರ್ಧ ಅರ್ಧ ಸತ್ತು ಹೋಗಿದ್ದೇನೆ. ನಿನಗೇನಾದರೂ ಆದರೆ ಬೇಡಪ್ಪ, ಬೇಡ. ಕೆಟ್ಟ ಆಲೋಚನೆಯನ್ನ ಮಾಡಿ ಮನಸ್ಸಿಗೆ ಯಾಕಪ್ಪ ನೋವು ಮಾಡಿಕೊಳ್ತಾ ಇದ್ದೀಯ? ದೇವರೇ,
ಅತ್ತಿಗೆ, ಅಣ್ಣ ಸತ್ತ ವಿಷಯನ ನನಗೆ ಯಾಕೆ ಹೇಳಿಲ್ಲ ಅತ್ತಿಗೆ? ನನ್ನಿಂದ ಈ ವಿಷಯನ ಯಾಕೆ ಮುಚ್ಚಿಟ್ರಿ? ಇಷ್ಟಕ್ಕೂ ನಾನು ಯಾವ ಪಾಪ ಮಾಡಿದೆ ಹೇಳಿ?
ದಯವಿಟ್ಟು ನನ್ನನ್ನ ಕ್ಷಮಿಸಪ್ಪ. ನಿಮ್ಮ ಅಣ್ಣ ಸತ್ತ ಸುದ್ದಿಯನ್ನ ನಿನಗೆ ಹೇಳಿದರೆ ಎಲ್ಲಿ ನಿನ್ನ ಎದೆ ಒಡೆದು ಹೋಗುತ್ತೋ ಅಂತ ನಿಮ್ಮ ಅಣ್ಣ ನಿನಗೆ ಈ ವಿಷಯವನ್ನ ತಿಳಿಸಿದರೆ ಎಲ್ಲಿ ನೀನು ಓದುವುದನ್ನ ಬಿಟ್ಟು ಓಡಿ ಬರುವೆ ಅಂತ ನನ್ನಿಂದ ವಚನವನ್ನ ತೆಗೆದುಕೊಂಡಿದ್ದನಪ್ಪ, ವಚನವನ್ನ.
ಅಣ್ಣ, ಯಾಕಣ್ಣ ಹೀಗೆಲ್ಲ ಆಯ್ತು? ಅವತ್ತು ನೀನು ಕಷ್ಟಪಟ್ಟು ನನಗೆ ವಿದ್ಯಾಭ್ಯಾಸ ಕಲಿಸ್ದೆ. ಬರ್ಬೇಕಾದ್ರೆ ಅತ್ತಿಗೆಗೆ ತಾಳಿಯನ್ನ ಕೊಡ್ಸು ಅಂದೆ. ನನಗೀಗ ನೌಕರಿ, ಸರ್ಕಾರಿ ನೌಕರಿ ಸಿಕ್ಕಿದೆ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಓಡೋಡಿ ಬಂದೆ ಅಣ್ಣ. ನಿಮ್ಮನ್ನ ನನ್ನ ಜೊತೆ ಕರ್ಕೊಂಡೋಗಿ ನಿಮ್ಮನ್ನ ದೇವ್ರ ತರ ಜೋಪಾನ ಮಾಡ್ಬೇಕು ಅಂತ ಅನ್ಕೊಂಡೆ. ಆದ್ರೆ ಈ ಸಂತೋಷ ಸಡಗರ ಸಂಭ್ರಮನ ನೋಡೋದಕ್ಕೆ ನೀವೇ ಇಲ್ವಲ್ಲಣ್ಣ, ನೀವೇ ಇಲ್ಲ. ನೋಡೋಣ, ತಾಳಿ ತಂದೆ, ಸಿಹಿ ತಂದೆ, ಆದ್ರೆ ಅದನ್ನ ನೋಡೋದಕ್ಕೆ ನೀವಿಲ್ಲ, ನೀವಿಲ್ಲ.
ಶಾಂತನಾಗು ಗೋಪಿ, ಶಾಂತನಾಗು. ಪ್ರೀತಿ ಹೋದ ಫಲವೇ, ಪ್ರೀತಿಗೆ ಫಲವಿಲ್ಲಪ್ಪ, ಪ್ರೀತಿಗೆ ಫಲವಿಲ್ಲ.
ಅದ್ಗೆ ನನ್ನ ಅಣ್ಣನನ್ನ ನಡು ಬೀದಿಯಲ್ಲಿ ಕೊಂದಂತಹ ಆ ಕಟುಕ ಯಾರತ್ಗೆ?
ಅಂದು ನನ್ನ ಮಾನ ಭಂಗ ಮಾಡಲು ಬಂದ ಆ ಕುಲದ್ರೋಹಿ ಪಟೇಲ.
ಆ ಪಟೇಲನ ಏ ನೀಚ ಪಟೇಲ, ನಾನಿಲ್ಲದ ಸಮಯದಲ್ಲಿ ನನ್ನ ಮೇಲಿನ ಸೇಡನ್ನ ನನ್ನ ಅಣ್ಣನ ಮೇಲೆ ತೀರ್ಸ್ಕೊಂಡ್ಯಾ? ಆವತ್ತು ನನ್ನ ಅತ್ತಿಗೆ ಹೇಳಿದ ಒಂದೇ ಮಾತಿಗಾಗಿ ನಿನಗೆ ಜೀವದಾನ ಮಾಡಿದೆ. ಆದ್ರೆ ಇವತ್ತು ಅದ್ಯಾವ ಉಲ್ಕೆಗಳು ಅಡ್ಡ ಬಂದ್ರು ಸಹಿತ ನಿನ್ನನ್ನ ಜೀವ ಸಮೇತ ಬಿಡೋದಿಲ್ಲ. ಅವನ ರುಂಡಾನ ಮುಂದದಿನ ಚೆಂಡಾಡಿ ಅವನ ದೇಹದಿಂದ ಹೊರಚಲ್ಲಿದ ರಕ್ತ ದೋಪರಿಯಲ್ಲಿ ನಾ ತಕ ತಕ ಅಂತ ಸುರಿದು ಅವನ ರಕ್ತ ತಂದು ನಿನ್ನ ಪಾದಕ್ಕೆ ಅಭಿಷೇಕ ಮಾಡ್ತೀನಿ ಅತ್ತಿಗೆ. ಇದು ನನ್ನಣ್ಣನ ಆಣೆಯಾಗಿಯೂ ಸತ್ಯ ಅತ್ತಿಗೆ, ಸತ್ಯ.
ಬೇಡ ಗೋಪಿ, ಬೇಡ ಗೋಪಿ, ಬೇಡ. ನಿಮ್ಮ ಅಣ್ಣ ಇದೇ ರೀತಿಯಲ್ಲಿ ಹಠ ಮಾಡಿ ಹೋಗಿ ನಿಮ್ಮಣ್ಣ ನಮ್ಮಿಂದ ದೂರ ಮಾಡಿಬಿಟ್ಟಪ್ಪ. ಇನ್ನು ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ನಿನ್ನ ಅಣ್ಣನಿಗೆ ಕೊಟ್ಟ ಮಾತು ಮಣ್ಣಾಗಿ ಹೋಗುತ್ತೆ ಅಪ್ಪ, ಮಣ್ಣಾಗಿ ಹೋಗುತ್ತೆ.
ಅದಕ್ಕೆ ನೀವ್ ಏನ್ ಹೇಳ್ತಾ ಇದ್ದೀರಾ ಅನ್ನೋದು ನಿಮ್ಗೆ ಗೊತ್ತಾ ಅತ್ತಿಗೆ? ನನ್ನ ಅಣ್ಣನನ್ನ ಕೊಂದ ಆ ಪಾಪಿಯನ್ನ ಹಾಗೆ ಬಿಟ್ಟು ಷಂಡನಂತೆ ನಾನು ಬದುಕಬೇಕಾ? ಇಲ್ಲ, ನನ್ನ ಅಣ್ಣನನ್ನ ಕೊಂದ ಆ ಪಾಪಿಯ ಕೈಕಾಲುಗಳನ್ನ ಕತ್ತರಿಸಿ ಜೀವಂತ ಸಮಾಧಿ ಮಾಡ್ಬೇಕು. ಅವಾಗಲೇ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ.
ಬೇಡ ಗೋಪಿ, ಆ ಪಾಪಿಗೆ ತಕ್ಕ ಶಿಕ್ಷೆ ವಿಧಿಸಲು ಆ ದೇವರಿದ್ದಾನೆ. ಆ ದೇವರು ಅವನಿಗೆ ತಕ್ಕ ಪಾಠವನ್ನ ಕಲಿಸಿಯೇ ಕಲಿಸ್ತಾನಪ್ಪ.
ಎಲ್ಲಿದ್ದಾನಮ್ಮ ಆ ನಿನ್ನ ದೇವರು? ದೇವರು ನಮ್ಮಂತವ್ರಿಗಿಲ್ಲ ಅದ್ಕೆ. ಅವನು ಶ್ರೀಮಂತರ ಕಾಲ್ ಕೆಳಗೆ ಕುಂತಿದ್ದಾನೆ. ಅನೀತಿ, ಅನ್ಯಾಯ, ಅತ್ಯಾಚಾರ ಮಾಡೋ ನೀತಿ ಅನೀತಿವಂತರ ತೋಳಲ್ಲಿ ಕುಂತ್ಕೊಂಡು ಲಕ ಲಕ ಅಂತ ಮೆರಿತಾ ಇದ್ದಾನೆ. ನೋಡತ್ಗೆ, ಒಂದ್ ವೇಳೆ ದೇವರಿದ್ದಿದ್ದೆ ಹೋದಾಗಿದ್ರೆ ನನ್ನಣ್ಣ ಸಾಯ್ತಾ ಇದ್ನ ಹೇಳು? ನೀನು ವಿಧವೆ ಆಗ್ತಾ ಇದೀಯಾ ಹೇಳದ್ಕೆ? ನಾನು ಅನಾಥನಾಗ್ತಾ ಇದ್ನ?
ಗೋಪಿ, ನಿನಗೆ ಸರ್ಕಾರಿ ನೌಕರಿ ಸಿಕ್ಕಿಬಿಟ್ಟಿತು. ನಿಮ್ಮ ಅಣ್ಣ ಇದ್ದಿದ್ದರೆ ಅದೆಷ್ಟು ಸಂತೋಷ ಪಡ್ತಿದ್ದೋ ಏನು. ನೋಡು ಗೋಪಿ, ನೀನೊಂದು ಒಳ್ಳೆಯ ಮನೆ ತಂದ ಹುಡುಗಿಯನ್ನ ನೋಡಿ ಮದುವೆ ಆಗಿಬಿಡಪ್ಪ.
ಅತ್ತಿಗೆ, ಏನಕ್ಕೆ ನೀವು ಹೇಳ್ತಾ ಇರೋ ಮಾತು? ನನ್ನಣ್ಣನನ್ನ ಕಳ್ಕೊಂಡ ನೋವು ಇದುವರೆಗೂ ಮಾಸಿಲ್ಲ. ಅಂತದ್ರಲ್ಲಿ ನಾನು ಅತ್ತಿಗೆ, ನಿಮ್ಮ ಬಾಯಿಂದ ಬರುವಂತ ಮಾತಾ ಇದು? ನಾನು ಮದುವೆ ಆಗುದು ಅದೇ ಸಾಧ್ಯ ಅತ್ತಿಗೆ? ಖಂಡಿತ ನಾನಂತೂ ಈ ಸಮಯದಲ್ಲಿ ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ಇಂಥ ಮಾತುಗಳು ನಿಮ್ಮ ಬಾಯಿಂದ ಬರ್ಕೂಡ್ದತ್ತಿಗೆ.
ನೋಡು ಗೋಪಿ, ಇಷ್ಟು ದಿನ ಈ ಮನೆಯಲ್ಲಿ ನಾನು, ನೀನು, ನಿಮ್ಮ ಅಣ್ಣ ಇರ್ತಿದ್ವಿ. ಆದರೆ ಈಗ ನನ್ನ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸಮಾಜ ಬೇರೆ ರೀತಿಯಲ್ಲಿ ನಮ್ಮನ್ನ ಕಲ್ಪನೆ ಮಾಡಿ ಅರ್ಥಕ್ಕೆ ಅನರ್ಥವನ್ನೇ ಮಾಡಿಕೊಳ್ಳುತ್ತದಪ್ಪ.
ಅತ್ತಿಗೆ ಸಾಕು, ಇನ್ ಮುಂದೆ ಮಾತಾಡಬೇಡಿ. ನೀವು ಏನ್ ಹೇಳ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನೀವು ಹೇಳೋ ಮಾತಿನ ಅರ್ಥ ಏನ್ ಗೊತ್ತಾ? ನೀವು ಆಡ್ತಾ ಇರೋ ಈ ಮಾತನ್ನ ಕೇಳಿದ್ರೆ ಕಾದ ಕಬ್ಬಿಣದ ರಸನ ನನ್ನ ಕಿವಿಯಲ್ಲಿ ಸುರಿದ ಆಗಿದೆ. ದಯವಿಟ್ಟು ಮಾತನ್ನ ಮುಂದುವರಿಸಬೇಡಿ. ಇದು ಯಾವುದೇ ಕಾಲಕ್ಕೂ ಸಾಧ್ಯ ಇಲ್ಲದ ಮಾತು, ಸಾಧ್ಯ ಇಲ್ಲದ ಮಾತು.
ನೋಡು ಗೋಪಿ, ಹಾರಾಡುವ ಹಕ್ಕಿಗೆ ಹಾದರದ ಪಟ್ಟವನ್ನ ಕಟ್ಟುವ, ಅಣ್ಣ ತಂಗಿಯರನ್ನೇ ಅನುಮಾನದಿಂದ ನೋಡುವ ಈ ಹಾಳು ಸಮಾಜದ ದೃಷ್ಟಿಯಲ್ಲಿ ನಾವು ಯಾವ ಲೆಕ್ಕ? ನೋಡು ಗೋಪಿ, ಸುಮ್ಮನೆ ಸಮಾಜದ ದವಡೆಗೆ ಸಿಲುಕುವ ಮುನ್ನ ನೀನೊಂದು ಮದುವೆ ಆಗಿ ಬಿಡಪ್ಪ, ಮದುವೆ ಆಗಿ ಬಿಡು.
ಸಮಾಜ ಸಮಾಜ ಸಮಾಜ, ಯಾವುದಕ್ಕೆ ಸಮಾಜ? ಈ ಸಮಾಜನೇ ನಿನ್ನಂತಹ ನೀತಿವಂತರಿಗೆ ಪತಿವ್ರತೆಯ ಪಟ್ಟ ಕೊಡೋದಿಲ್ಲ ಅತ್ಗೆ.
ಗಂಡನ ಜೊತೆ ತಾನು ನೀತಿವಂತ ಪತಿವ್ರತೆ ಅಂತ ನಾಟಕ ಮಾಡಿ ಇನ್ನೊಬ್ಬ ಗಂಡಸಿನ ಸಹವಾಸ ಮಾಡೋರಿಗೆ ಪತಿವ್ರತೆ ಅಂತ ಕರೀತೆ ಈ ಸಮಾಜ. ನೋಡಿ ಅದಕ್ಕೆ ಈ ಸಮಾಜದ ಬಗ್ಗೆ ಹೆಚ್ಚು ಮಾತಾಡೋದಕ್ಕೆ ನನಗಿಷ್ಟ ಇಲ್ಲ. ಈ ಸಮಾಜ ಏನು ಹೇಳಿದ್ರು ಸರಿ, ನೀನು ನನ್ನ ತಾಯಿ, ಸಮಾಜ ಹೇಳ್ಬೇಕಾಗಿಲ್ಲ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲಿದ್ರೆ ನೀನು ತಾಯಿ ಅನ್ನೋದು ಆ ಭಗವಂತನಿಗೆ ಗೊತ್ತಾದ್ರೆ ಅಷ್ಟೇ ಸಾಕು. ಈ ಸಮಾಜದ ಜನತೆಗೆ ಗೊತ್ತಾಗ್ಬೇಕಂತ ಏನೂ ಇಲ್ಲ.
ಆಯ್ತಪ್ಪ ಗೋಪಿ, ನಿಮ್ಮ ಅಣ್ಣನ ಆಸೆಯಂತೆ ನೀನು ಮದುವೆಯ ಬಗ್ಗೆ ವಿಚಾರ ಮಾಡಪ್ಪ. ಗೋಪಿ,
ಏನತ್ಗೆ ಇದು ನನ್ನ ಅಣ್ಣ ಹೇಳಿದ ಮಾತ? ನನ್ನ ಅಣ್ಣ ಹೀಗೆ ಹೇಳೋದಕ್ಕೆ ಅದೇ ಸಾಧ್ಯ ಅತ್ಗೆ? ಅತ್ತಿಗೆ, ಯಾಕತ್ತಿಗೆ ನನ್ನ ಅಣ್ಣ ಹೇಳಿದ ಮಾತಾ ಇದು?
ಹೌದು ಗೋಪಿ, ಹೌದು ಗೋಪಿ. ಅಣ್ಣ ನಿಮ್ಮನ್ನ ಅಣ್ಣ ಬಿಟ್ಟು ಹೋಗುವಾಗ ನನ್ನನ್ನ ಕರೆದು ಗೋಪಿಗೆ ಒಳ್ಳೆಯ ಮನೆ ತಂದ ಹುಡುಗಿಯನ್ನ ನೋಡಿ ಮದುವೆ ಮಾಡು ಅಂತ ಹೇಳಿದ್ದೀರಪ್ಪ. ನಾನು ನಿನ್ನ ಹತ್ತಿರ ನಾನು ನಿನ್ನ ಹತ್ತಿರ ನಿನಗೆ ಮೋಸ ಮಾಡ್ತೀನಪ್ಪ ಗೋಪಿ. ಯಾಕಪ್ಪ ನಾನು ಹೇಳುವುದನ್ನ ಅರ್ಥ ಮಾಡಿಕೊಳ್ಳದೆ ಅನರ್ಥವನ್ನ ಮಾಡಿಕೊಳ್ತಾ ಇದ್ದೀಯಪ್ಪ.
ಅತ್ತಿಗೆ, ಇದುವರೆಗೂ ಅಣ್ಣನ ಆಜ್ಞೆಯನ್ನ ಎಂದು ತಪ್ಪಿ ನಡೆದವನಲ್ಲ ನಾನು. ಹೇಳಿ ಅತ್ತಿಗೆ, ಈ ವಿಷಯದಲ್ಲಿ ಈ ಮನೆತನಕ್ಕೆ ಒಪ್ಪುವಂತ ಹೆಣ್ಣನ್ನ ನೀವೇ ಆಯ್ಕೆ ಮಾಡಿ. ನೀವು ಯಾವ ಹೆಣ್ಣಿನ ಕೊಳ್ಳಿಗೆ ತಾಳಿ ಕಟ್ಟು ಅಂತ ಹೇಳ್ತಿರೋ ಆ ಹೆಣ್ಣಿನ ಕೊಳ್ಳಿಗೆ ನಾನ್ ತಾಳಿ ಕಟ್ತೀನಿ.
ಆಯ್ತಪ್ಪ ಗೋಪಿ, ಆ ಹೆಣ್ಣನ್ನ ಹುಡುಕುವ ಜವಾಬ್ದಾರಿ ನನ್ನದು. ನೀನು ಹೋಗಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡು, ನಾನು ಅಡಿಗೆ ಮಾಡ್ತೀನಪ್ಪ.